ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಶುಕ್ರವಾರ ನಡೆದ ದೆಹಲಿಯಲ್ಲಿ ನಮಾಜ್ ಪ್ರಾರ್ಥನೆ ಸಲ್ಲಿಸುವಾಗ ಮಸೀದಿಯಲ್ಲಿ ಪ್ರಾರ್ಥನೆ ಮಾಡಲು ಸಾಲಲಿಲ್ಲ ಎಂದು ಜನರು ಮಸೀದಿ ಹೊರಗೆ ಬಂದು ನಮಾಜ್ ಪ್ರಾರ್ಥನೆ ಸಲ್ಲಿಸುವಾಗ ಒಬ್ಬ ಪೊಲೀಸ್ ಇಲಾಖೆ ಅಧಿಕಾರಿ ಬಂದು ನಮಾಜ್ ಮಾಡಲು ಅವಕಾಶ ಇಲ್ಲ. ಆ ಪೊಲೀಸ್ ಇಲಾಖೆ ಅಧಿಕಾರಿ ತನ್ನ ಕಾಲಿನಿಂದ ಹೊಡೆಯುತ್ತಾ ತನ್ನ ಕೋಪ ತೆರೆಯುತ್ತಾ ಹೇಳಿದರು. ತನ್ನ ಕಾಲಿನಿಂದ ಹೊಡೆಯುತ್ತಾ ಹಿಂದೂ ರಾಷ್ಟ್ರ ಇದು ಅಂತ ಹೇಳಿದ್ರು. ಆಗ ನಮಾಜ್ ಪ್ರಾರ್ಥನೆ ಮಾಡಲು ಬಂದ ಜನರು ಆ ಪೊಲೀಸ್ ಇಲಾಖೆ ಅಧಿಕಾರಿ ವಿಚಾರಣೆ ತಂದರು. ಆ ಪೊಲೀಸ್ ಇಲಾಖೆ ಮುಂದೆ ನಿಂತು ಪ್ರತಿಭಟನೆ ನಡೆಸಿದರು. ಮಸೀದಿ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಆ ಪೊಲೀಸ್ ಇಲಾಖೆ ಅಧಿಕಾರಿ ವಿಚಾರಣೆಗೆ ತಂದ ಮಾತು ಕೇಳಿ.
दोषी कर, अधिकारी के खिलाफ सस्पेंड सस्पेंड कर दिया गया था।
हाँ, दोषी अधिकारी के खिलाफ उनके खिलाफ एक्शन, हाँ, उसको सस्पेंड करके एक्शन और लिया जाएगा।
नहीं, एक्शन ले लिया गया, सस्पेंशन हो चुका। कितने कितने
कुछ लोग नमाज पढ़ रहे थे, नमाज की नमाज पढ़ रहे थे और उस पर पुलिस ऑफिसर ने कुछ कार्रवाई की है। इस मामले को संज्ञान लेते हुए इस मामले में पुलिस ऑफिसर के खिलाफ एक्शन लिया जा रहा है। उनको।